ಒಬ್ರು ಕೂಡ ಸ್ಪಾಟ್ಗೆ ಹೋಗಕ್ಕೆ ರೆಡಿ ಇಲ್ಲ ಇವತ್ತು ಅದೇ ಜಾಗದಲ್ಲಿ ಇದ್ಕೊಂಡು ಫೋನ್ ಮಾಡಿದ್ರೆ ಬಂದು ಸ್ಪಾಟ್ ಪಂಚನಾಮೆ ಮಾಡಕ್ತಾ ಇರಲಿಲ್ಲ ಪೊಲೀಸ್ ಸ್ಟೇಷನ್ ನಲ್ಲಿ ಸೀಜರ್ ಪಂಚನಾಮೆ ಆಗಿದೆ ರೀ ಎದುರು ಪಂಚನಾಮೆ ಬೆನ್ನಿಂದ ಮೊಬೈಲ್ ಸೀಜ್ ಪಂಚನಾಮೆ ಆಗಿದೆ ಎದುರ್ದಾಗಿದೆ ಆಗಿರುವುದು ತಲೆ ಬುರುಡೆ ಎ ಪಂಚನಾಮೆ ಆದ್ರೆ ಇಟ್ ಶುಡ್ ಬಿ ಫಾಲೋಡ್ ಬೈ ದಿ ಸ್ಪಾಟ್ ಪಂಚನಾಮ ಹೋಗ್ತಾ ಇರಲಿಲ್ಲ ಯಾರು ಭಯ ಕಾಡ್ತಾ ಇದೆ ಯಾಕೆ ಭಯ ತೋಡ್ರಿ ಅದನ್ನು ಏನಿದೆ ಅದನ್ನ ಹೊರಗಡೆ ತೀರಿ ಅದನ್ನ ನಾಯಿದು ಇದ್ದಿರಬಹುದು ಬುರುಡೆ ಇರ್ಬಹುದಲ್ಲಿ ಹಂದಿಗಳಂದಿರಬಹುದು ಅಥವಾ ಏನು ಇರ್ಲಿಕ್ಕೇ ಇಲ್ಲ ಪಾಪ ಸಿ ಟಿ ರವಿಯವರು ಅಮಾಯಕರು ಇವತ್ತು ಕೇಳ್ತಾ ಇದ್ದಾರೆ ಅವ್ರಿಗೆ ಅಮಾಯಕರು ಅವ್ರಿಗೆ ಗೊತ್ತಿಲ್ಲ ಏನು ಅಲ್ಲಿ ಹಂದಿ ಹಂದಿದ್ದಿದೆಯೋ ಅಥವಾ ಏನು ಇಲ್ವೇ ಇಲ್ಲವೋ ಯಾಕಂದರೆ ದೇವತಾ ಮನುಷ್ಯನ ಮೇಲೆ ಪಾಪ ಹಾಕ್ಬಾರ್ದದ ಆರೋಪ ಹಾಕ್ಬಾರ್ದಲ್ವಾ ಏನು ಇಲ್ಲ ಅಂದ್ರೆ ಏನು ಇಲ್ಲ ಅಂತ ತೋರಿಸಿ ಕ್ರಮ ಕೈಗೊಳ್ಳಿ ಅಮ್ಮ ಯಾರ ಪಾಪ ಸಿಟಿ ಏನು ಗೊತ್ತೇ ಇಲ್ಲ ಮೊನ್ನೆ ತುಮಕೂರಿನಲ್ಲಿ ಇವೃದಯ ಯೋಜನೆ ಕೆರೆಯುವ ಯೋಜನೆ ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವೃದಯ ಯೋಜನಾಧಿಕಾರಿ ಜೈಲಿಗೆ ಹೋದ ಸಿಟಿ ಇರವಿಗೆ ಗೊತ್ತಿಲ್ಲ ಪಾಪ ಅದೇ ಧರ್ಮಸ್ಥಳದಲ್ಲಿ ಜೋಡಿ ಕೊಲೆ ಆಗಿದೆ ಹಿಂದೂ ಯಾಕಂದ್ರೆ ಹಿಂದೂ ಅಂತ ಸ್ಪೆಸಿಫಿಕ್ ಹೇಳಬೇಕು ಯಾವಾಗ ಸಿಟಿ ಇರುವ ತಕ್ಷಣ ಹಿಂದೂ ಅಂತ ಹೇಳ್ಬೇಕು ನಾವು ಅದನ್ನ ಆನೆ ಮಾವತರು ಜೋಡಿ ಕೊಲೆ ಆಗಿದೆ ಆರೋಪಿಗಳು ಸಿಕ್ಕಿಲ್ಲ ಪದ್ಮಲತಾಳ ಕೊಲೆ ಆಯ್ತು ಹಿಂದೂ ಪದ್ಮಲತಾಳ ಕೊಲೆ ಆಯ್ತು ಆರೋಪಿಗಳು ನಾಪತ್ತೆ ಆಗಿದ್ದು ಧರ್ಮಸ್ಥಳದಲ್ಲಿನೇ ವೇದವಲ್ಲಿ ಕೊಲೆ ರೇಪ್ ಎಂಡ್ ಆಯಿತು ಆಯ್ತು ಆರೋಪಿಗಳು ಸಿಕ್ಕಿಲ್ಲ ಧರ್ಮಸ್ಥಳದಲ್ಲಿನೇ ಹಿಂದೂ ವೇದವಲ್ಲಿ ಸಾರಿ ಸಿಟಿ ಅವರು ಸಾರಿ ಹೇಳ್ತೇನೆ ಹಿಂದೂ ವೇದವಲ್ಲಿ ನಿನ್ನೆ ತಾನೆ ಯಾರು ನಮ್ಮ ಅನನ್ಯ ಭಟ್ ಅವ್ರ ಕಂಪ್ಲೇಂಟ್ ಕಾಪಿ ಓದಿದೆ ನಾನು ನಾನು ಸನಾತನ ಹಿಂದೂ ಧರ್ಮದ ಬ್ರಾಹ್ಮಣ ಕುಲದವಳು ನಮಗೆ ಶ್ರಾದ್ದ ಕಾರ್ಯ ಬಹಳ ಮುಖ್ಯ ನನಗೆ ಇಂಥ ದೊಡ್ಡವ್ರ ವಿರುದ್ಧ ನಾನು ಎದುರಿಸಕ್ಕೆ ತಯಾರಿಲ್ಲ ಆಗಲ್ಲ ಶಕ್ತಿ ಇಲ್ಲ ಒಂಟಿ ಮಹಿಳೆ ನಾನು ನನ್ನ ಮಗಳ ಶವ ಅಸ್ಥಿ ಪಂಜರವನ್ನಾದರೂ ಕೊಡಿ ಹಿಂದೂ ಸನಾತನ ಹಿಂದೂ ಧರ್ಮದ ಬ್ರಾಹ್ಮಣ ಹೆಣ್ಣು ಮಗಳು ನಾನು ಸಿಟಿ ರವಿಯವ್ರ ಪಾಪ ಗೊತ್ತಿಲ್ಲ ಗೊತ್ತಿಲ್ಲ ಅಮಾಯಕರು ಗೃಹ ಸಚಿವರು ಗೊತ್ತಿಲ್ಲ ಪಾಪ ಅಮಾಯಕರು ಯಾಕಂದ್ರೆ ಯಾಕೆ ಅಮಾಯಕರು ಅಂತ ಹೇಳಿದ್ರೆ ಶಿಕ್ಷಣ ಸಲುವಾಗಿ ಬಂದಿದ್ದಾರೆ ಸುರೇಂದ್ರ ಅವರು ನಾವು ಸೆಟ್ಟಿಂಗ್ ಸುರೇಂದ್ರ ಅವರು ಶಿಕ್ಷಣದ ಕಾಲೇಜ್ ಸರಿ ಇಲ್ಲ ಅಂತೇಳಿ ಮೋಸ್ಟ್ಲಿ ಕಾಲೇಜ್ ಸೋರ್ತಾ ಇರಬೇಕು ಅದಕ್ಕೆ ಮೇಲೆ ಒಂದು ತೇಪೆ ಹಚ್ಚಾಕೆ ಅದೇನೋ ಅದಕ್ಕೆ ಅದೇನೋ ಪ್ಲಾಸ್ ಪ್ಯಾರಿಸ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನೋ ಹಾಕ್ತಾರೆ ಸೋರ್ಲಾರ್ದಂಗೆ ಐತೆ ಸೋರ್ತಾ ಐತೆ ಅಲ್ಲ ಒಡೆದು ಹೋಗ್ತಾ ಇದೆ ಪೂರ್ತಿ ಒಡೆದು ಹೋಗಿದೆ ಒಂದು ಕೋಟೆ ಟ್ಯಾಪೆ ಹಚ್ಚಾಕೆ ಶಿಕ್ಷಣ ಸಚಿವರಿಗೆ ಹೋಗೋ ಬದಲು ರೋಡ್ ಏನೋ ಗೊತ್ತಾಗಿರಲಿಲ್ಲ ಸೆಟ್ಟಿಂಗ್ ಸುರೇಂದ್ರ ಅವರಿಗೆ ಇವರು ಹತ್ರ ಬಂದಿದ್ದಾರೆ ಅದನ್ನು ಇವರು ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಶಿಕ್ಷಣ ಸಲುವಾಗಿ ಬಂದಿದ್ದರು ಅಮಾಯಕರು ರೀ ಸುಮ್ಮನೆ ಟ್ರೋಲ್ ಮಾಡಬೇಡ್ರಿ ಸಿ ಟಿ ರವಿ ಅವರಿಗೆ ಗೃಹ ಸಚಿವರಿಗೆ ಬಹುಶಃ ಹೇಳಿದ್ರಲ್ಲ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಾವಿರ ಡಿ ಕೆ ಶಿಗಳು ಡಿ ಕೆ ಶಿ ಸಾವಿರ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ ಬರಲಿರಿ ಬರಲಿ ಬಹುಶಃ ಅದಕ್ಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ ಅದಕ್ಕೆ ತೋರಿಸು ಮ್ಯಾಪ್ ಮಾಡಿ ತೋರಿಸು ಎಲ್ಲಿದೆ ಎಲ್ಲಿದೆ ಬಹುಶಃ ಅವ್ರದೇ ಒತ್ತಡ ಇರಬೇಕು ಥೌಸಂಡ್ ಡಿ ಕೆ ಶಿದು ಇವ್ರ ಹಿಂದೆ ಥೌಸಂಡ್ ಡಿ ಕೆ ಶಿ ಇರಬಹುದು ನೂರು ಡಾಜಿ ಅವ್ರು ಅವರು ಇರಬಹುದು ದೊಡ್ಡ ದೊಡ್ಡ ಹೈಕಮಾಂಡ್ ಇರಬಹುದು ಇವ್ರ ಹಿಂದೆ ನಮ್ಮ ಹಿಂದೆ ಯಾರಿದ್ದಾರೆ ನೋಡಿ ಯಾರಿದ್ದಾರೆ ನಮ್ಮ ಹಿಂದೆ ಈ ಹೆಣ್ಣು ಮಗಳು ನಮ್ಮ ತಂಗಿನೋ ನನ್ನ ಮಗಳೋ ಸಾವಿರ ಡಿ ಕೆ ಶಿಗಳು ಈ ಸೌಜನ್ಯಳ ಎಡಗಾಲಿನ ಚಪ್ಪಲಿಗೆ ಹತ್ತಿದ ಧೂಳಿಗೂ ಈ ಥೌಸಂಡ್ ಸಾವಿರ ಡಿ ಕೆ ಶಿಗಳು ಸಮ ಅಲ್ಲ ಎದ್ದು ಬಿಟ್ಟಿದ್ದಾಳೆ ಯಾವ ಥೌಸಂಡ್ ಡಿ ಕೆ ಶಿಗಳು ಸಾವಿರ ಡಿ ಕೆ ಶಿಗಳು ಕೂಡ ಇವಳ ಮುಂದೆ ಇವಳ ಶಕ್ತಿಯ ಮುಂದೆ ಚಾಮುಂಡೇಶ್ವರಿ ಶಕ್ತಿ ಮುಂದೆ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಪ್ರಯತ್ನ ಮಾಡಿ ಎಷ್ಟು ಮಾಡ್ತೀರೋ ಮಾಡಿ ಶವಗಳು ಮೇಲೆ ಬಂದೇ ಬರ್ತದೆ ಬರಲಿಲ್ಲ ಅಂದರೆ ನಾವು ಆಗ್ರಹ ಮಾಡೇ ಮಾಡ್ತಿದ್ದೇವೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ಗರ್ಜನೆ ಹೇಳಿದರೆ ಸಾಕು ಒಂದು ಗರ್ಜನೆ ಕೊಟ್ಟರೆ ಸಾಕು ಲಕ್ಷಾಂತರ ಜನ ಇದೇ ಧರ್ಮಸ್ಥಳದಲ್ಲಿ ಸೇರ್ತಾರೆ ಆ ಕೆಲಸ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ ನಾವು ಜಾಸ್ತಿ ದಿನ ಕಾಯಕ್ಕೂ ಆಗುದಿಲ್ಲ ನಿಮ್ಮನ್ನ ಆಟ ನೋಡ್ಕೊಂಡು ಕುದರಕಾಗಲ್ಲ ಥೌಸಂಡ್ ಡಿ ಕೆ ಸಿಗಳದ್ದು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ